ಆರ್ಯವೈಶ್ಯ ಮಹಾಜನ ಸಮಿತಿ ವತಿಯಿಂದ ಫೆಬ್ರವರಿ ಹದಿನಾಲ್ಕರಿಂದ ಹದಿನಾರರವರೆಗೆ ಶತಮಾನೋತ್ಸವ ಸಂಭ್ರಮ ಹಾಗೂ ಸುವರ್ಣ ಸೀರೆ ಸಮರ್ಪಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಶತಮಾನೋತ್ಸವ ಸಮಿತಿ ಅಧ್ಯಕ್ಷ ಡಿ.ಎಸ್. ಅರುಣ್ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆರ್ಯವೈಶ್ಯ ಮಹಾಜನ ಸಮಿತಿಯು ಹಲವು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬಂದಿದ್ದು, ಈಗ ಶತಮಾನೋತ್ಸವದ ಸಂಭ್ರಮವನ್ನು ಆಚರಿಸಲಾಗ್ತಾ ಇದೆ ಎಂದರು. ಇನ್ನು ಫೆಬ್ರವರಿ ಹದಿನಾಲ್ಕರಂದು ಬೆಳಗ್ಗೆ ಏಳು ಮೂವತ್ತರಿಂದ ಮಧ್ಯಾಹ್ನದವರೆಗೆ ಶ್ರೀ ರಾಮಣ್ಣ ಶ್ರೇಷ್ಠಿ ಪಾರ್ಕ್ನಲ್ಲಿ ವಾಸವಿ ವ್ರತ ಹೋಮ ಹಾಗೂ ವ್ರತ ಹೋಮ ಹಾಗೂ ಸಮಾಜದ ಪದ್ಧತಿಯಂತೆ ನೂರ ಎರಡು ದಂಪತಿಗಳೊಂದಿಗೆ ನೂರ ಎರಡು ದಿನಗಳ ಕಾಲ ವಾಸವಿ ಚರಿತ್ರೆ ಸಾಮೂಹಿಕ ಪಾರಾಯಣ ಸಮಾರೋಪ ಸಮಾರಂಭವನ್ನು ಆಯೋಜಿಸಲಾಗಿದೆ ಎಂದರು.
ಇತಿಹಾಸ ಇರುವಂತಹ ಒಂದು ಸಮಾಜದ ದೇವಸ್ಥಾನದ ಆ ಒಂದು ಸಮಿತಿಯ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಬಜಾರ್ ಅಂತ ಹೇಳ್ತೀವಿ. ಅದು ಮುಂಚೆ ನಗರೇಶ್ವರ ದೇವಸ್ಥಾನದ ಬೀದಿ ಅಂತಲೇ ಇದ್ದಿದ್ದು ಆ ಗಾಂಧಿ ಬಜಾರ್. ಒಟ್ಟು ಮಾಡಿದ್ದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕಲ್ಲ, ಅದಕ್ಕಿಂತ ಭಾಳ ಮುಂಚೆ ಸಾವಿರದ ಒಂಬೈನೂರನೇ ಇಸ್ವಿಲೇ ನಗರೇಶ್ವರ ದೇವಸ್ಥಾನವನ್ನು ಪ್ರಾರಂಭ ಮಾಡ್ತಾರೆ. ಅದಾದಮೇಲೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿಲಿ ಅದಕ್ಕೊಂದು ಒಂದು ಸಮಿತಿ ಅಂತ ಮಾಡಿ ಆ ಸಮಿತಿಯ ಮೂಲಕ ಒಂದು ಕನಿಕಾ ಪರಮೇಶ್ವರಿ ವಾಸವಿ ಮಾತೆಯನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದಾದಮೇಲೆ ಆರಂಭ ಆದಂತಹ ಜಾಗ ಅದು. ಆ ಜಾಗಗಳು ಮತ್ತು ಹಿಂದೆ ನಡ್ಕೊಂಡು ಬಂದಂಥ ದಾರಿನ ನಮ್ಮ ಇವತ್ತು ಶ್ರೀ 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 ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿಯವರು ಅವರು ಎರಡನೇ ದಿವಸ ಪ್ರವಚನ ಗಾಂಧಿ ಬಜಾರ್ನ ಅಲ್ಲೇ ದೇವಸ್ಥಾನದ ಮುಂಭಾಗದಲ್ಲಿ ನಡೆಯುತ್ತೆ. ಮೂರನೇ ದಿವಸ ಭಾಳ ವಿಶೇಷವಾದ ಈ ಒಂದು ಸಮಾರೋಪ ಕಾರ್ಯಕ್ರಮ ಅಥವಾ ಒಟ್ಟು ಎಲ್ಲ ಗಣ್ಯರನ್ನು ಹಿರಿಯರನ್ನು ನೆನೆಸ್ಕೊಳ್ಳುವಂತಹ ದಿನ, ಅವರಿಗೊಂದು ಗೌರವಾರ್ಪಣೆ, ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಕೂಡ ಮೂರನೇ ದಿವಸ ಕುವೆಂಪು ರಂಗಮಂದಿರದಲ್ಲಿ ನಡೆಯುತ್ತೆ. ಮೊದಲನೇ ದಿವಸ ಏನು ಹದಿನಾಲ್ಕನೇ ತಾರೀಕು ನೂರ ಎರಡು ದಂಪತಿಗಳು ಹೋಮ ಹವನಗಳನ್ನು ಮಾಡ್ತಾರೆ, ಅದು ರಾಮಣ್ಣ ಶೆಟ್ಟಿ ಪಾರ್ಕಲ್ಲಿ ಆವರಣದಲ್ಲಿ ನಡೆಯುತ್ತೆ. ಎರಡನೇ ದಿವಸ ಷಷ್ಠಿಪೂರ್ತಿ ಕಾರ್ಯಕ್ರಮ ಏನು ನಡೆಯುತ್ತೆ ಅದು ಕನಿಕಾ ಪರಮೇಶ್ವರಿ ನಮ್ಮ ದೇವಸ್ಥಾನದಲ್ಲೇ ಆವರಣದಲ್ಲಿ ನಡೆಯುತ್ತೆ. ಮೂರನೇ ದಿವಸ ಕುವೆಂಪು ರಂಗಮಂದಿರದಲ್ಲಿ ಕುವೆಂಪು ರಂಗಮಂದಿರದಲ್ಲಿ ಪ್ರಾರಂಭ ಆಗೋಕ್ಕಿಂತ ಮುಂಚೆ ಒಂದು ವಿಶೇಷ ಒಂದು ಕಾರ್ಯಕ್ರಮವನ್ನು ಈಗಿನ ಅಧ್ಯಕ್ಷರು ಯೋಚನೆ ಮಾಡಿ, ಇಡೀ ತಂಡ ಇಲ್ಲಿ ಕೂತಿರುವಂಥ ಎಲ್ಲ ಇಡೀ ತಂಡ ಯೋಚನೆ ಮಾಡಿ ಅಮ್ಮನವರಿಗೆ ಕನಿಕಾ ಪರಮೇಶ್ವರಿ ತಾಯಿಗೆ ಒಂದು ಬಂಗಾರದ ಸೀರೆಯನ್ನು ಮಾಡಿಸ್ಬೇಕು ಅಂತ ಯೋಚನೆ ಆಯಿತು. ಕೇವಲ ಕೇವಲ ಎರಡು ತಿಂಗಳಲ್ಲಿ ಒಂದು ಸುಮಾರು ಅರ್ಧ ಕೆ ಜಿಯಷ್ಟು ಬಂಗಾರದ ಸೀರೆಯನ್ನು ಬಂಗಾರದ ಸೀರೆಯನ್ನು ಇಡೀ ಸಮಾಜ, ನಮ್ಮ ಸಮಾಜದ ಒಟ್ಟು ಮನೆಗಳು ಹತ್ತತ್ರ ಒಂದು ಸಾವಿರ ಮನೆಗಳಿದ್ದಾವೆ, ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಮನೆಗಳಿಂದ ಐನೂರು ರೂಪಾಯಿ, ಸಾವಿರ ರೂಪಾಯಿ, ಒಂದು ಗ್ರಾಮು, ಎರಡು ಗ್ರಾಮು, ಈ ಥರ ಇಪ್ಪತ್ತೈದು ಗ್ರಾಮು, ಐವತ್ತು ಗ್ರಾಮು ಕೊಟ್ಟಿರೋವಂಥವ್ರದ್ದಾಗಿ ಕೇವಲ ಎರಡು ತಿಂಗಳಲ್ಲಿ ಬಂಗಾರದ ಸೀರೆಯನ್ನು ಆಗಿದೆ. ಈಗಾಗಲೇ ಅದು ಟೆಸ್ಟಿಂಗ್ ನಡೀತಾ ಇದೆ, ಸೀರೆಯನ್ನು ಫಿಕ್ಸ್ ಮಾಡೋ ಟೆಸ್ಟಿಂಗ್ ನಡೀತಾ ಇದೆ. ಅವತ್ತಿನ ದಿವಸ ಹದಿನಾರನೇ ತಾರೀಕು ಬೆಳಿಗ್ಗೆ ಅಮ್ಮನವರಿಗೆ ಅದನ್ನು ಅರ್ಪಣೆ ಮಾಡುವಂಥದ್ದು. ಅಂದರೆ ಇಡೀ ಸಮಾಜದ ಪ್ರತಿಯೊಂದು almost more than fifty percent ಮನೆಯಿಂದ ನಮಗೆ ಆ ದೇಣಿಗೆಯಾಗಿ ಒಂದು ಗ್ರಾಮು ಆ ಥರ ಮನೆಯಲ್ಲಿ ಯಾರು ಮನೆಯಲ್ಲಿ ಇಟ್ಟಿರ್ತಾರೋ ಆ ದುಡ್ಡು ಆ ಗ ಬಂಗಾರವನ್ನೇ ಕೊಟ್ಟು ಮಾಡುವಂಥ ಕಾರ್ಯಕ್ಕೆ ಹದಿನಾರನೇ ತಾರೀಕು ಬೆಳಿಗ್ಗೆ ಅದಕ್ಕೆ ಅರ್ಪಣೆ ಆಗುತ್ತೆ. ಅದಾದ ನಂತರ ನಮ್ಮ ಅಭಿನಂದನಾ ಕಾರ್ಯಕ್ರಮ ಕುವೆಂಪು ರಂಗಮಂದಿರದಲ್ಲಿ ನಡೆಯುತ್ತೆ. ಅವತ್ತು ನಮ್ಮ ಪೂಜ್ಯ ಸ್ವಾಮೀಜಿಗಳು ಆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾರೆ. ಜೊತೆಗೆ ನಮ್ಮ ಸಮಾಜದ ಹೆಮ್ಮೆಯ ಪುತ್ರ ಬ್ರಿಗೇಡ್ ಗ್ರೂಪಿನ, ಬೆಂಗಳೂರಿನಲ್ಲಿ ಏನು ಬ್ರಿಗೇಡ್ ಗ್ರೂಪ್ ಅಂತ ಇದೆ, ಆ ಬ್ರಿಗೇಡ್ ಗ್ರೂಪಿನ ಪ್ರಮುಖರಾದಂಥ ಅವರೇ
C M D.
C M D managing director, chief managing director ಶ್ರೀಯುತ ಜೈಶಂಕರ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡ್ತಾರೆ. ಅವರು ಜೈಶಂಕರ್ ಮತ್ತು ನಮ್ಮ ಅಧ್ಯಕ್ಷರು ಭೂಪಾಳಂ ಶಶಿಧರ್ ಅವರು ರೂಮ್ಮೇಟ್ಸು, ಓದೋಬೇಕಾದ್ರೆ B S C A G ಓದ್ಬೇಕಾದ್ರೆ ಬೆಂಗಳೂರಿನಲ್ಲಿ ರೂಮ್ಮೇಟ್ಸು. ಹಾಗಾಗಲೇ ಅವರ ಆತ್ಮೀಯ ಸ್ನೇಹಿತರವರು. ಅವರು ಮೂರು ದಿನಗಳ ಕಾಲ ದೇವಸ್ಥಾನಕ್ಕೆ ತಾವೆಲ್ಲರೂ ಬಂದು ಅಮ್ಮನವರ ಆಶೀರ್ವಾದ ಪಡಿಬೇಕು ಅನ್ನೋವಂಥದ್ದನ್ನು ಕೇಳ್ಕೊತಾ ಇದ್ದೀನಿ. ಕೊನೆಯ ದಿವಸ ಹದಿನಾರನೇ ತಾರೀಕು ನಮ್ಮದು ಸಮಾರೋಪದ ಜೊತೆಗೆ ಒಂದು ವಿವಿಧ ರೀತಿಯ ಒಂದು ಕಲಾ ತಂಡವನ್ನು ಜೊತೆಗೆ ಸಹನಾ ಚೇತನ್ ಅವರ ನೇತೃತ್ವದಲ್ಲಿ ಶಿವಮೊಗ್ಗ ಮತ್ತು ಮಂಗಳೂರಿನ ಎರಡು ತಂಡಗಳ ಜೊತೆಗೂಡಿ ಒಂದು ಸಾಂಸ್ಕೃತಿಕ.
ಅಂದಾಜು ಮೌಲ್ಯ.